ಸ್ನೇಹಿತರೆ, ಸಮುದ್ರ ಮಂಥನದಿಂದ ಬಂದಂತಹ ಅಮೃತಕ್ಕಾಗಿ ದೇವತೆಗಳಿಗೂ ಅಸುರರ ನಡುವೆ ನಡೆದಂತಹ ಕಲಹಗಳು ನಿಮಗೆ ತಿಳಿದಿರಬಹುದು ಅಥವಾ ಫೋನಿನಲ್ಲಿ ನೋಡಿರಬಹುದು. ಹಾಗೆ ಅಮೃತದ ಜೊತೆ ಮುಖ್ಯವಾದಂತಹ ಶ್ರೇಷ್ಠ ವಸ್ತುಗಳು ಹಾಗೂ ರತ್ನಗಳು ಹೊರಹೊಮ್ಮಿದವು. ಅವು ಯಾವ್ಯಾವು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ನಿಮಗೆ ಈ ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ಅರ್ಥವಾಗುತ್ತದೆ. ಸಮುದ್ರ ಮಂಥನದಿಂದ ದೊರೆತ ಹದಿನಾಲ್ಕು ಶ್ರೇಷ್ಠ ರತ್ನಗಳಿವು. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. Vishnu ಪುರಾಣದಲ್ಲಿ ಸಾಗರ ಮಂಥನ ನಡೆದಿರುವ ಕುರಿತು ಉಲ್ಲೇಖವಿದೆ. ಅಮೃತ ಸೇರಿದಂತೆ ಅನೇಕ ಅಮೂಲ್ಯವಾದ ರತ್ನಗಳು ಸಾಗರ ಮಂಥನದಿಂದ ಹೊರಬಂದವು. ಅವು ಹಿಂದೂ ಧರ್ಮದಲ್ಲಿ ಮತ್ತು ಇಂದು ಕಲಿಯುಗದ ಸಮಯದಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿವೆ. ಸಮುದ್ರ ಮಂಥನದಿಂದ ಹೊರಹೊಮ್ಮಿದ ಆ ಹದಿನಾಲ್ಕು ವಿಶಿಷ್ಟ ರತ್ನಗಳಾವುವು? ಅವುಗಳ ಬಗೆಗಿನ ವಿವರವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. Vishnu ಪುರಾಣದ ಪ್ರಕಾರ ಒಮ್ಮೆ ಮಹರ್ಷಿ ದುರ್ವಾಸರ ಶಾಪದಿಂದಾಗಿ ಸ್ವರ್ಗವು ಐಶ್ವರ್ಯ, ಸಂಪತ್ತು ಮತ್ತು ವೈಭವದಿಂದ ದೂರವಿತ್ತು. ಈ ಸಮಸ್ಯೆಯನ್ನು ಪರಿಹರಿಸಲು ಎಲ್ಲ ದೇವತೆಗಳು ಭಗವಾನ್ ಶ್ರೀ ಹರಿವಿಷ್ಣುವಿನ ಆಶ್ರಯವನ್ನು ತಲುಪಿದರು. Vishnu ದೇವನು ದೇವತೆ ಗಣಗಳಿಗೆ ಅಸುರರೊಂದಿಗೆ ಸೇರಿ ಸಾಗರವನ್ನು ಮದಿಸುವ ಮಾರ್ಗವನ್ನು ಹೇಳಿದನು. ಇದರ ನಂತರ ದೇವತೆಗಳು ಮತ್ತು ಅಸುರರ ನಡುವೆ ಅಮೃತದ ಮಡಿಕೆಗಾಗಿ ಸಾಗರವನ್ನು ಮದಿಸಲು ಒಪ್ಪಂದವಾಯಿತು. ಸಾಗರದ ಮಂಥನಕ್ಕಾಗಿ ವಾಸುಕಿ ನಾಗನನ್ನು ಹಗ್ಗವನ್ನಾಗಿ ಮಾಡಿಕೊಂಡರು ಮತ್ತು ಮಂದಾರಾಚಲ ಪರ್ವತದಿಂದ ಸಾಗರ ಮಂಥನ ಮಾಡಲಾಯಿತು. ಅಮೃತ ಕಲಶವನ್ನು ಸಾಗರ ಮಂಥನದಿಂದ ಪಡೆಯಲಾಯಿತು. ಆದರೆ ಅದರೊಂದಿಗೆ ಇನ್ನೂ ಅನೇಕ ಅಮೂಲ್ಯ ರತ್ನಗಳನ್ನು ಸಹ ಪಡೆಯಲಾಯಿತು. ಸಾಗರ ಮಂಥನದಿಂದ ಹದಿನಾಲ್ಕು ಅಮೂಲ್ಯ ರತ್ನಗಳು ಹೊರಹೊಮ್ಮಿದವು ಎಂದು ಹೇಳಲಾಗುತ್ತದೆ. ಅವು ಹಿಂದೂ ಧರ್ಮದಲ್ಲಿ ಮತ್ತು ಇಂದಿನ ಕಾಲದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿವೆ. ಸಾಗರ ಮಂಥನದಿಂದ ದೊರೆತ ಈ ಹದಿನಾಲ್ಕು ರತ್ನಗಳು ಯಾವುವು ಎಂಬುದನ್ನು ತಿಳಿಸಿಕೊಡುತ್ತೇನೆ ಬನ್ನಿ. ಆಲಾಹಲ ವಿಷ. ಮೊದಮೊದಲು ಸಾಗರ ಮಂಥನದಲ್ಲಿ ಆಲಾಹಲ ವಿಷ ಹೊರಬತ್ತು. ದೇವತೆಗಳು, ರಾಕ್ಷಸರು ಮತ್ತು ಇಡೀ ವಿಶ್ವವನ್ನು ರಕ್ಷಿಸಲು ಭಗವಾನ್ ಶಿವನೇ ಸ್ವತಃ ಈ ವಿಷವನ್ನು ಸೇವಿಸಿದನು. ವಿಷ ಸೇವಿಸಿದ್ದರಿಂದ ಅವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತ್ತು.
ಆದುದರಿಂದಲೇ ಶಿವನನ್ನು ಕರೆಯುವ ನಾನಾ ಹೆಸರುಗಳಲ್ಲಿ ನೀಲಕಂಠ ಎನ್ನುವ ಹೆಸರು ಕೂಡ ಒಂದಾಗಿದೆ. ನೀಲಕಂಠನೆಂದರೆ ನೀಲಿ ಬಣ್ಣದ ಕಂಠವನ್ನು ಹೊಂದಿರುವವನು ಎಂದರ್ಥ. ಕಾಮಧೇನು ಹಸು. ಕಾಮಧೇನು ಹಸು ಕೂಡ ಸಾಗರ ಮಂಥನದಿಂದ ಹೊರಹೊಮ್ಮಿತು. ಕಾಮಧೇನು ಹಸುವನ್ನು ಹಸುಗಳ ಅತ್ಯುತ್ತಮ ತಳಿ ಎಂದು ಪರಿಗಣಿಸಲಾಗಿದೆ. ಸಾಗರ ಮಂಥನದಿಂದ ಹೊರಹೊಮ್ಮಿದ ಕಾಮಧೇನು ಹಸುವನ್ನು ಋಷಿಗಳು ಸ್ವೀಕರಿಸಿದರು. ಎತ್ತರದ ಶ್ವೇತವರ್ಣದ ಕುದುರೆ. ಆಕಾಶದಲ್ಲಿಯೂ ಹಾರಬಲ್ಲ ಶ್ವೇತವರ್ಣದ ಎತ್ತರವಾದ ಶ್ರಾವ ಕುದುರೆಯು ಸಾಗರ ಮಂಥನದಿಂದ ಹೊರಹೊಮ್ಮಿತು. ಈ ಕುದುರೆಯನ್ನು ಅಸುರರ ರಾಜ ಬಲಿಗೆ ನೀಡಲಾಯಿತು. ಐರಾವತ ಆನೆ. ಎಲ್ಲ ಆನೆಗಳಲ್ಲಿ ಅತ್ಯುತ್ತಮವಾದ ಐರಾವತ ಆನೆ ಕೂಡ ಸಾಗರ ಮಂಥನದಿಂದ ಹೊರಹೊಮ್ಮಿತು. ಬಿಳಿ ಬಣ್ಣದ ಈ ಅದ್ಭುತ ಆನೆಗೆ ಹಾರುವ ಶಕ್ತಿ ಇತ್ತು. ಐರಾವತ ಆನೆಯನ್ನು ಇಂದ್ರದೇವನು ಸ್ವೀಕರಿಸಿದನು ಮತ್ತು ಅವನು ಅದನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡನು. ಕೌಸ್ತುಭಮಣಿ. ಕೌಸ್ತುಭಮಣಿ ಎಂಬ ಅಮೂಲ್ಯ ರತ್ನವು ಸಾಗರ ಮಂಥನದಿಂದ ಹೊರಹೊಮ್ಮಿತು. ಭಗವಾನ್ Vishnu ವೇ ಈ ದಿವ್ಯವಾದ ಹೊಳೆಯುವ ರತ್ನವನ್ನು ಧರಿಸಿದ್ದನು. ಕಲ್ಪವೃಕ್ಷ. ಇಂದ್ರದೇವನಿಂದ ತೆಗೆದ ಸಾಗರ ಮಂಥನದಿಂದ ದಿವ್ಯ ಔಷಧವುಳ್ಳ ಕಲ್ಪವೃಕ್ಷವು ಹೊರಹೊಮ್ಮಿತು. ಕಲ್ಪವೃಕ್ಷವನ್ನು ಇಂದಿಗೂ ಪೂಜನೀಯ ವೃಕ್ಷವಾಗಿ ಪೂಜಿಸಲಾಗುತ್ತದೆ. ರಂಭೆ. ಸುಂದರಿ ಅಪ್ಸರಿಯಾದ ರಂಭೆಯು ಸಾಗರ ಮಂಥನದಿಂದ ಹೊರಹೊಮ್ಮಿದಳು. ಇಂದ್ರದೇವನ ಸಭೆಯ ನರ್ತಕಿಯಾಗಿ ಈಕೆಯನ್ನು ದೇವತೆಗಳಿಗೆ ನೀಡಲಾಯಿತು. ಲಕ್ಷ್ಮೀದೇವಿ. ಭಗವಾನ್ Vishnu ವು ಶ್ರೀ ಲಕ್ಷ್ಮಿಯನ್ನು ಸಮುದ್ರ ಮಂಥನದಿಂದ ಮರಳಿ ಪಡೆದನು. ವಾಸ್ತವವಾಗಿ Vishnu ದೇವನು ಬ್ರಹ್ಮಾಂಡದ ಕಾರ್ಯಾಚರಣೆಯಲ್ಲಿ ನಿರತನಾಗಿದ್ದರಿಂದ ಲಕ್ಷ್ಮೀದೇವಿಯು ಸಮುದ್ರದಲ್ಲಿ ಲೀನವಾದಳು. ಆದರೆ ಲಕ್ಷ್ಮಿ ಕೂಡ ಸಾಗರ ಮಂಥನದಿಂದ ಹೊರಬಂದಳು. ಲಕ್ಷ್ಮಿಯೇ Vishnu ವಿನ ಬಳಿಗೆ ಹೋಗಲು ನಿರ್ಧರಿಸಿದಳು. ವಾರುಣಿ. ವಾರುಣಿ ಎಂಬುದು ಸಾಗರ ಮಂಥನದಿಂದ ಹೊರಬಂದ ಒಂದು ರೀತಿಯ ಮದ್ಯ. ಅಸುರರು ವಾರುಣಿಯನ್ನು ಅಂದರೆ ಮದ್ಯವನ್ನು ಪಡೆದರು. ಚಂದ್ರ. ಸಾಗರದ ಮಂಥನದಿಂದ ಚಂದ್ರನು ಹೊರಹೊಮ್ಮಿದ. ಶಿವನು ಅದನ್ನು ತನ್ನ ಮುಡಿಯಲ್ಲಿ ಧರಿಸಿದನು. ಶಿವನು ತನ್ನ ಮುಡಿಯಲ್ಲಿ ಚಂದ್ರನನ್ನು ಇಟ್ಟುಕೊಂಡಿರುವ ಕಾರಣ ಆತನನ್ನು ಚಂದ್ರಾಧರ ಎಂದು ಕರೆಯಲಾಗುತ್ತದೆ. ಪಂಚಜನ್ಯ ಶಂಖ. ಅಪರೂಪದ ಮತ್ತು ಅಮೂಲ್ಯವಾದ ಶಂಖ ಪಂಚಜನ್ಯವು ಸಾಗರ ಮಂಥನದಿಂದ ಹೊರಹೊಮ್ಮಿತು. ಭಗವಾನ್ Vishnu ವು ಈ ಶಂಖವನ್ನು ತನ್ನ ಬಳಿ ಇಟ್ಟುಕೊಂಡಿದ್ದಾನೆ.
ಪಾರಿಜಾತ. ಸಾಗರ ಮಂಥನದಿಂದ ಹೊರಹೊಮ್ಮಿದ ಪಾರಿಜಾತ ವೃಕ್ಷಕ್ಕೆ ಹಿಂದೂ ಧರ್ಮದಲ್ಲಿ ವಿಶಿಷ್ಟ ಮಹತ್ವವಿದೆ. ಪೂಜೆಯಲ್ಲಿ ಪಾರಿಜಾತ ಹೂವುಗಳನ್ನು ಅರ್ಪಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ದೈವಶಕ್ತಿಯುಳ್ಳ ಬಿಲ್ಲು. ಸಮುದ್ರ ಮಂಥನದಿಂದ ಸಮುದ್ರದಲ್ಲಿ ಹೊರಹೊಮ್ಮಿದ ವಸ್ತುಗಳಲ್ಲಿ ದೈವಿಕ ಶಕ್ತಿ ಉಳ್ಳ ಬಿಲ್ಲು ಕೂಡ ಒಂದು. ಇಂತಹ ದೈವಶಕ್ತಿ ಇರುವ ಬಿಲ್ಲನ್ನು ಭಗವಾನ್ Vishnu ವು ಈ ಬಿಲ್ಲನ್ನು ಸ್ವೀಕರಿಸಿದನು. ಅಮೃತ ಕಲಶ. ಕೊನೆಗೆ ಸಾಗರದ ಮಂಥನದಿಂದ ಅಮೃತ ಮಡಿಕೆ ಹೊರಹೊಮ್ಮಿತು. ಭಗವಾನ್ ಧನ್ವಂತರಿಯು ಅಮೃತದ ಮಡಿಕೆಯೊಂದಿಗೆ ಸಾಗರದಿಂದ ಹೊರಬಂದನು. ಅಮೃತವನ್ನು ಪಡೆಯಲು ದೇವತೆಗಳು ಮತ್ತು ಅಸುರರ ನಡುವೆ ವಿವಾದವಾಯಿತು. ಆದರೆ ಭಗವಾನ್ Vishnu ವು ಮೋಹಿನಿಯ ರೂಪವನ್ನು ಧರಿಸಿ ದೇವತೆಗಳಿಗೆ ಅಮೃತವನ್ನು ಕುಡಿಯುವಂತೆ ಮಾಡಿದನು. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.